ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರದ ನಗರಸಭೆಯ ಗಾಂಧಿ ಪ್ರತಿಮೆ ಎದುರು ಸಾಗರದ ಭಾರತೀಯ ಜನತಾ ಪಾರ್ಟಿ ಘಟಕವು ನಗರಸಭೆಯ ಆಡಳಿತ ವೈಫಲ್ಯವನ್ನು ಖಂಡಿಸಿ ಪ್ರತಿಭಟನೆ ಮಾಡಿತು. ಸಾಗರ ನಗರಸಭೆಯಲ್ಲಿ ಈ ಸ್ವತ್ತು ಎನ್ನುವುದು ಜನಸಾಮಾನ್ಯರಿಗೆ ಮರೀಚಿಕೆಯಾಗಿ ಪರಿಣಮಿಸಿದೆ ಎಂದು ಈ ಸಂದರ್ಭದಲ್ಲಿ ಸಾಗರ ನಗರ ಸದಸ್ಯರು ಹಾಗೂ ಸಾಗರ ನಗರ ಮಂಡಲ ಅಧ್ಯಕ್ಷರಾದ ಕೆ.ಆರ್. ಗಣೇಶ್ ಪ್ರಸಾದ್ ರವರು ಹೇಳಿದರು. ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ ತಂದಿದ್ದ ನಗರೋತ್ಥಾನ ಯೋಜನೆ 30 ಕೋಟಿ ಸಂಪೂರ್ಣ ಸ್ಥಗಿತಗೊಂಡಿದೆ. ಈ ಬಗ್ಗೆ ಕೆಲಸ ಪ್ರಾರಂಭಿಸುವ ಕುರಿತು ಯಾವುದೇ ಪ್ರಯತ್ನ ಈಗಿನ ಶಾಸಕರಾಗಲಿ ಅಥವಾ ಆಡಳಿತ ವ್ಯವಸ್ಥೆ ಆಗಲಿ ಮಾಡುತ್ತಿಲ್ಲ. ಸಾಗರದ ಯುಜಿಡಿ ಕಾಮಗಾರಿಯೂ ಸಹ ಸಂಪೂರ್ಣ ಸ್ಥಗಿತಗೊಂಡಿದೆ. ಭೂ ಸ್ವಾಧೀನಕ್ಕೆ ಸರ್ಕಾರದಿಂದ ಹಣ ತರಲು ಈವರೆಗೆ ಕೂಡ ಯಾವುದೇ ಪ್ರಯತ್ನ ನಡೆದಿರುವುದಿಲ್ಲ ಎಂದು ಅವರು ಹೇಳಿದರು. ಸಾಗರ ನಗರದಲ್ಲಿ ಸ್ವಚ್ಛತೆ ಎಂಬುದು ಕನಸಿನ ಮಾತಾಗಿದೆ. ಎಲ್ಲೆಡೆ ಸಾಗರ ಗಬ್ಬೆದ್ದು ನಾರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾಗರ ನಗರ ವ್ಯಾಪ್ತಿಯಲ್ಲಿ ಗೋಮಾಂಸದ ಹಾವಳಿ ಸಹ ವಿಪರೀತವಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಸಾಗರ ನಗರಸಭೆ ದೊಡ್ಡದಾಗಿರ್ತಕ್ಕಂಥ ಅದನ್ನ ತೆರಿಗೆಗಳು ಕಲೆಕ್ಟ್ ಆಗತ್ತೆ. ಆ ಜನರಲ್ ಫಂಡ್ ನಲ್ಲಿ ಇವತ್ತು ಯಾವ್ಯಾವ ಕಾಮಗಾರಿಗಳನ್ನು ಮಾಡಿಸಬೇಕು ಹೇಳ್ತಕ್ಕಂಥದ್ದನ್ನ ನಿರ್ಧಾರ ಮಾಡ್ತಕ್ಕಂಥದ್ದು ಸಾಮಾನ್ಯ ಸಭೆ. ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ AC ಅವರು ಈ ಒಂದು ಸಭೆಯನ್ನ ಕರಿಬೇಕು. ಆ ಸಭೆಯಲ್ಲಿ ಯಾವ್ಯಾವ ಕಾಮಗಾರಿಗಳು ಆಗ್ಬೇಕು ಹೇಳೋದ್ರ ಬಗ್ಗೆ ಕ್ರಿಯಾ ಯೋಜನೆ ಸಿದ್ಧ ಆಗ್ಬೇಕು. ಆದ್ರೆ ಇವತ್ತು ಯಾವುದೇ ಕ್ರಿಯಾ ಯೋಜನೆಗಳು ಸಭೆಯಲ್ಲಿ ಆಗ್ತಾ ಇಲ್ಲ. ಎಲ್ಲ ಕ್ರಿಯಾ ಯೋಜನೆಗಳು ಶಾಸಕರ ಭವನದಲ್ಲಿ, ಶಾಸಕರ ಮನೆಯಲ್ಲೋ ಅಥವಾ ಇನ್ಯಾವುದೋ ಕಾಂಗ್ರೆಸ್ನ ನಗರಸಭೆಯ ಸದಸ್ಯರ ಮನೆಯಲ್ಲೋ ಕ್ರಿಯಾ ಯೋಜನೆಯನ್ನು ಮಾಡೋದ್ರ ಮೂಲಕ ಈ ಒಂದು ಕತ್ತನ್ನ ಹಿಸ್ಕತಕ್ಕಂಥ, ಜನಪ್ರತಿನಿಧಿಗಳ ಕತ್ತನ್ನ ಹಿಸ್ತಕ್ಕಂಥ ಒಂದು ಕೆಲಸವನ್ನ ಈ ನಗರಸಭೆಯ ಒಂದು ಆಡಳಿತ ವ್ಯವಸ್ಥೆ ಇವತ್ತು ಮಾಡ್ತಾ ಇದೆ ಹೇಳ್ತಕ್ಕಂಥ ಒಂದು ಆರೋಪವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದು 7-8 ಕಾಮಗಾರಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಅಂತ ಹೇಳಿ ದೊಡ್ಡ ಫ್ಲೆಕ್ಸ್ ಹಾಕಿದ್ರು. ಆ ಫ್ಲೆಕ್ಸ್ ಗೆ ಹಾಕಿರ್ತಕ್ಕಂಥ ಅಮೌಂಟು ಅಥವಾ ಆ ಒಂದು ಕಾಮಗಾರಿ ಅಮೌಂಟ್ ನೋಡಿದ್ರೆ ನಮ್ಗೆ ನಗು ಬರ್ತಾ ಇತ್ತು. ಎರಡೂ ಕೂಡ ಯಾವತ್ತು ಇವತ್ತು ಏನ್ ಕಾಮಗಾರಿಗಳು ನಡೀತು, ಸುಮಾರು 7-8 ಕಾಮಗಾರಿ ನಡೀತು, ಅದರಲ್ಲಿ ಒಂದೇ ಒಂದು ಕಾಮಗಾರಿಗೆ ಮಾತ್ರ ರಾಜ್ಯ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿತ್ತು. ಅದು ನಮ್ಮ ಇಂದಿರಾ ಕ್ಯಾಂಟೀನಿಗೆ ಏನೋ ಒಂದು 5 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಅದನ್ನ ಅಲ್ಲಿ ಶಂಕುಸ್ಥಾಪನೆ ಮಾಡಿದ್ರು. ಉಳಿದ 8 ಕಾಮಗಾರಿಗಳು ಗಮನದಲ್ಲಿಟ್ಟು ಕೇಳಿ ಪತ್ರಕರ್ತರೆ, ಉಳಿದ 8ಕ್ಕೆ 8 ಕಾಮಗಾರಿಗಳು ಕೇಂದ್ರ ಸರ್ಕಾರದ 15th finance ಮತ್ತು ನಗರಸಭೆಯ ತೆರಿಗೆಯನ್ನು ಸಂಗ್ರಹ ಆಗಿರ್ತಕ್ಕಂಥ ಜನರಲ್ ಫಂಡ್ ಇಂದ ಮಾಡಿರ್ತಕ್ಕಂಥ ಕಾಮಗಾರಿಯ ಹೊರತು ಒಂದೇ ಒಂದು ರೂಪಾಯಿ ರಾಜ್ಯ ಸರ್ಕಾರದಿಂದ ಅನುದಾನ ಬಂದಿಲ್ಲ. ವಿತ್ ರೆಕಾರ್ಡ್ ನಾ ಹೇಳ್ತಾ ಇದ್ದೀನಿ, ವಿತ್ ರೆಕಾರ್ಡ್ ಇದ್ದೀನಿ, ಒಂದೇ ಒಂದು ರೂಪಾಯಿ ಅನುದಾನ ರಾಜ್ಯ ಸರ್ಕಾರದಿಂದ ಬಂದಿಲ್ಲ.
ಮಾತೆತ್ತರೆ 4.5 ಕೋಟಿ ರೂಪಾಯಿ ಈಗ ಬಿಡುಗಡೆ ಆಯಿತು ಅಂತ ಮೊನ್ನೆ ಶಾಸಕರು ಹೇಳಿದ್ರು. ನಾನು ತಕ್ಷಣ ಆಯುಕ್ತರಿಗೆ, ನಮ್ಮ ಇಂಜಿನಿಯರ್ಗಳಿಗೆ ಫೋನ್ ಮಾಡಿದೆ. ಆ 4.5 ಕೋಟಿ ಯಾವ ಒಂದು ಅನುದಾನದ ಅಡಿಯಲ್ಲಿ ಬಿಡುಗಡೆ ಆಗಿದೆ, ಯಾವ ಸ್ಕೀಮಿನ ಅಡಿಯಲ್ಲಿ ಬಿಡುಗಡೆ ಆಗಿದೆ, ನಮಗೂ ಕ್ರಿಯಾ ಯೋಜನೆ ಮಾಡೋಣ, ನಾವು ನಮ್ದು ಪಕ್ಷದಿಂದ 18-20 ಜನ ನಾವು ಸದಸ್ಯರಿದ್ದೀವಿ, ನಾವು ಕೂಡ ಕೊಡ್ತೀವಿ ಅಂತ ಅಂದ್ರೆ, ಇಲ್ಲ ಸರ್, ಅದೇನು ಗೊತ್ತಿಲ್ಲ ಸರ್ ನಮಗೆ, ಈ ಮಾತನ್ನು ಅಧಿಕಾರಿಗಳು ಹೇಳ್ತಾರೆ. ಅಂದ್ರೆ ಏನು ಸೂಚಿಸ್ತಾ ಇದೆ? ಕೇವಲ ಭಾಷಣಕ್ಕೆ ಮಾತ್ರ ಅನುದಾನ ಸೀಮಿತನೋ ಅಥವಾ ಅನುಷ್ಠಾನವನ್ನು ತರ್ತೀರೋ ಹೇಳ್ತಕ್ಕಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಧ್ವಜ, ನಮ್ಮ ಶಾಶ್ವತ ಧ್ವಜ ಸ್ತಂಭ ಇದೆ. ಅಂದ್ರೆ ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯಗಳು ಯಾವ ರೀತಿ ಇದೆ ಅನ್ನೋ ಹೇಳೋದಕ್ಕೆ, ಆ ನಗರಸಭೆಯಲ್ಲಿ ನಾವು ಶಾಶ್ವತ ಧ್ವಜಸ್ತಂಭವನ್ನ ಮಾಡಿದ್ದೀವಿ. ಕಳೆದ 3 ತಿಂಗಳಿಂದ ಧ್ವಜ ಹಾರ್ತಾ ಇಲ್ಲ ಸರಿಯಾಗಿ, ಯಾಕೆ ಅಂತ ಗೊತ್ತಿಲ್ಲ. ಕೆಳಭಾಗದಲ್ಲಿ ನೋಡಿದ್ರೆ 24 ಗಂಟೆ ದನಗಳು ಮೇಯ್ತಾ ಇರ್ತವೆ. ಅಂದ್ರೆ ಅಂತಹ ಒಂದು ಸ್ಮಾರಕವನ್ನ ಮಾಜಿ ಶಾಸಕರಾದ ಹಾಲಪ್ಪನವರ ಅವಧಿಯಲ್ಲಿ ನಾವು ಮಾಡಿದ್ವಿ. ಆದ್ರೆ ಇವತ್ತದು ಹಾಳು ಬೀಳ್ತಕ್ಕಂಥ ಪರಿಸ್ಥಿತಿಗೆ ತಂದಿರತಕ್ಕಂಥದ್ದು ಬಹುಶಃ ಅತ್ಯಂತ ಶೋಚನೀಯ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಜೊತೆಗೆ ಈಗಾಗಲೇ ಹಲವಾರು ಜನ ನಮ್ಮ ನಗರಸಭಾ ಸದಸ್ಯರುಗಳು ಈ ಸ್ವತ್ತಿನ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಲೈಸೆನ್ಸ್, ಬಹುಶಃ ಇವತ್ತು ಇಲ್ಲಿ ಎಲ್ಲ ಸುಮಾರು ಜನ ನಿಂತಿದ್ದಾರೆ ಇಲ್ಲಿ. ಅದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಲೈಸೆನ್ಸಿಗೆ ಬಂದಿರತಕ್ಕಂಥವ್ರೆ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಕೃಷ್ಣ ಶೇಟ್ ಅವರು ಲೈಸೆನ್ಸಿಗೆ ಬಂದಿದ್ದಾರೆ. 6 ತಿಂಗಳು, 8 ತಿಂಗಳು, 10 ತಿಂಗಳಿಂದ ಲೈಸೆನ್ಸ್ ಸಿಗದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ಇವತ್ತಿನ ನಗರಸಭೆಯ ಒಂದು ಆಡಳಿತಕ್ಕೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ. ಇವತ್ತು ನಗರ ಯೋಜನಾ ಪ್ರಾಧಿಕಾರ ಹೇಳ್ತಕ್ಕಂಥ ಒಂದು ವಿಶೇಷವಾದ ಒಂದು ಸಂಸ್ಥೆಯನ್ನ ಮಾನ್ಯ ಹಾಲಪ್ಪನವರು ಸಾಗರಕ್ಕೆ ತಂದಿದ್ರು. ಇಡೀ ರಾಜ್ಯದಲ್ಲಿ ಬಹುಶಃ ತಾಲೂಕು ಕೇಂದ್ರದಲ್ಲಿ 3ನೇದೋ 4ನೇದೋ ಇರಬೇಕು. ಆದರೆ ಈ ರಚನೆಯಾದ ನಂತರದಲ್ಲಿ ಕೇವಲ ಮೊನ್ನೆ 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 ಮಾನ್ಯ ಶಾಸಕರು ಒಂದು ಸಭೆಯನ್ನ ನಡೆಸಿದ್ದಾರೆ. ಬಹುಶಃ ಈ ಸಭೆ ಏನೇನು ತೀರ್ಮಾನ ತೆಗೆದುಕೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಮುಚ್ಚಿದ ಬಾಗಿಲ ಮೀಟಿಂಗ್ ಅಂತ ಹೇಳಿ ಯಾವುದೋ ಪತ್ರಿಕೆಯಲ್ಲಿ ನೋಡಿದ್ದೆ ನಾನು, ಮುಚ್ಚಿದ ಬಾಗಿಲ ಮೀಟಿಂಗ್ ಅಂತ ಹೇಳಿ. ಆಗ್ಲಿ ಅವ್ರು ಏನೇ ಮಾಡಲಿ, ಆದ್ರೆ ಎದುರು ಬಂದು ಆ ಏನೇನು ಆಯ್ತು, ಯಾಕಂದ್ರೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಜನ ಮನೆ ಕಟ್ಟಲಿಕ್ಕೆ ಲೈಸೆನ್ಸಿಗೆ ಪರದಾಡ್ತಾ ಇದ್ದಾರೆ, ರಿಜಿಸ್ಟ್ರೇಷನ್ಗೆ ಪರದಾಡ್ತಾ ಇದ್ದಾರೆ, ಜೊತೆಗೆ ಮಾಸ್ಟರ್ ಪ್ಲಾನ್ ಕೂಡ ಸಿದ್ಧ ಆಗಿಲ್ಲ. ಇದರ ಪರಿಣಾಮವಾಗಿ ಇವತ್ತು ಸುಮಾರು ಸಾಗರ ಸುತ್ತಮುತ್ತ ಎಲ್ಲೂ ಕೂಡ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ. ಏನು ಸಮಸ್ಯೆಗಳಾಗ್ತಾ ಇದೆ ಹೇಳೋದ್ರ ಬಗ್ಗೆ ಇವರಿಗೆ ಏನಾದರೂ ಅರಿವಿದೆ ಹೇಳ್ತಕ್ಕಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಾರ್ಡ್ಗಳನ್ನ ದತ್ತು ತಗೊಂಡಿದ್ದೀನಿ, 9 ವಾರ್ಡ್ ದತ್ತು ತಗೊಂಡಿದ್ದೀನಿ, ಇಲ್ಲಿ ನಿಮಗೆ ಎಲ್ಲ ರೀತಿಯ ಸೌಕರ್ಯ ಒದಗಿಸ್ಕೊಡ್ತೀವಿ ಅಂತ ಹೇಳಿ. ಅಂದ್ರೆ ಅಲ್ಲಿ ಅಲ್ಪಸಂಖ್ಯಾತರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಹಾಗಾಗಿ ಅವರು ದತ್ತು ತಗೊಂಡಿದ್ದಾರಂತ ವಾರ್ಡ್ಗಳನ್ನ ಅಲ್ಲಿ ಎಲ್ಲ ಅಭಿವೃದ್ಧಿಯನ್ನು ಮಾಡ್ತಾರೆ. ಅಂದ್ರೆ ಉಳಿದ 22 ವಾರ್ಡ್ ಹಂಗಂದ್ರೆ ಏನ್ ಮಾಡ್ಬೇಕು? ಉಳಿದ 22 ವಾರ್ಡ್ನವ್ರು ಯಾವ ರೀತಿ ಅಭಿವೃದ್ಧಿ ಕಾಮಗಳ ಬಗ್ಗೆ ಏನ್ ಮಾತಾಡ್ಬೇಕು?